ಕೊಡವ ಸಮುದಾಯದವರನ್ನು ಒಗ್ಗೂಡಿಸುವ ನಿಟ್ಟಿನಲ್ಲಿ ಕನೆಕ್ಟಿಂಗ್ ಕೊಡವಾಸ್ ಟ್ರಸ್ಟ್ ವತಿಯಿಂದ ಡಿಸೆಂಬರ್ ಇಪ್ಪತ್ತೊಂಬತ್ತು ಮತ್ತು ಮೂವತ್ತರಂದು ಮಡಿಕೇರಿಯಲ್ಲಿ ವಿಶ್ವ ಕೊಡವ ಸಮ್ಮೇಳನ ನಡೆಯಲಿದೆ ಎಂದು ಟ್ರಸ್ಟ್ನ ಅಧ್ಯಕ್ಷ ನಿರನ್ ನಾಚಪ್ಪ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದ್ದಾರೆ. ಮಡಿಕೇರಿಯ ಫೀಲ್ಡ್ ಮಾರ್ಷಲ್ ಕಾರ್ಯಪ್ಪ ಕಾಲೇಜಿನ ಮೈದಾನದಲ್ಲಿ ಎರಡು ದಿನಗಳ ಕಾಲ ಕಾರ್ಯಕ್ರಮ ಆಯೋಜಿಸಲಾಗಿದ್ದು, ಹೊರ ಜಿಲ್ಲೆ, ರಾಜ್ಯ ಹಾಗೂ ವಿದೇಶದಲ್ಲಿ ನೆಲೆಸಿರುವ ಕೊಡವ ಜನಾಂಗ ಬಾಂಧವರು ಸೇರಿದಂತೆ ಸುಮಾರು ಇಪ್ಪತ್ತು ಸಾವಿರ ಮಂದಿ ಪಾಲ್ಗೊಳ್ಳುವ ನಿರೀಕ್ಷೆ ಇದೆ ಎಂದರು. ಕೊಡವರ ಪ್ರಸ್ತುತ ಸ್ಥಿತಿಗತಿ ಬಗ್ಗೆ, ಕೊಡವರು ಎದುರಿಸುವ ಸಮಸ್ಯೆಗಳು, ಸಂಸ್ಕೃತಿ, ಸಂಪ್ರದಾಯ ಹಾಗೂ ಕೊಡವರ ವಿನೂತನ ಆಚರಣೆಗಳನ್ನು ಮುಂದಿನ ಪೀಳಿಗೆಗೆ ತಿಳಿಸುವ ಸಲುವಾಗಿ ಮತ್ತು ಮುಂದಿನ ನಡೆಯ ಬಗ್ಗೆ ನಿರ್ಧಾರಗಳನ್ನು ತೆಗೆದುಕೊಳ್ಳುವ ನಿಟ್ಟಿನಲ್ಲಿ ಗ್ಲೋಬಲ್ ಕೊಡವ ಸಮ್ಮಿಟ್ ಆಯೋಜಿಸಲಾಗಿದೆ. ಕೊಡವರ ಜನಸಂಖ್ಯೆ ಸಮೀಕ್ಷೆ ನಡೆಸಿ ಪ್ರತಿ ಕೊಡವರ ಮಾಹಿತಿಯನ್ನು ಸಂಗ್ರಹಿಸಲಾಗಿದೆ. ಎರಡು ಸಾವಿರದ ಹದಿನೇಳರಿಂದ ಪ್ರಾರಂಭಗೊಂಡ ಸರ್ವೆ ಕಾರ್ಯ ಈಗಾಗಲೇ ಪೂರ್ಣಗೊಂಡಿದೆ. ವೆಬ್ಸೈಟ್ ಮೂಲಕ ಎಲ್ಲಾ ಮಾಹಿತಿಗಳ ದಾಖಲೀಕರಣ ಮಾಡುವ ಉದ್ದೇಶ ಹೊಂದಲಾಗಿದೆ ಎಂದು ತಿಳಿಸಿದರು.
ನಮಸ್ಕಾರ. ನಾವಿವಾಗ ಇದೇ ಡಿಸೆಂಬರ್ ಇಪ್ಪತ್ತೊಂಬತ್ತು ಮತ್ತು ಮೂವತ್ತಕ್ಕೆ ಗ್ಲೋಬಲ್ ಕೊಡವ ಸಮ್ಮಿಟ್, ವಿಶ್ವ ಕೊಡವ ಸಮ್ಮೇಳನ ಮಾಡಲು ಎಲ್ಲ ರೀತಿಯ ತಯಾರಿಗಳು ಆಗ್ತಿದೆ. ಮೊದಲನೇದಾಗಿ ಕನೆಕ್ಟಿಂಗ್ ಕೊಡವಾಸ್ ಟ್ರಸ್ಟ್, ಸೊ ಇದ್ರ ಬಗ್ಗೆ ಒಂದು ಬ್ರೀಫಿಂಗ್ ಕೊಡಬೇಕಂದ್ರೆ ನಾವು ಸುಮಾರು ಒಂದು ಎರಡು ಸಾವಿರ ಎರಡು ಸಾವಿರದ ಹದಿನೇಳನೇ ಇಸ್ವಿಯಲ್ಲಿ ಟ್ರಸ್ಟನ್ನು ಶುರು ಮಾಡಿದ್ವಿ. ಆ, ಮೊದಲನೇದಾಗಿ ನಾವು ಈ ಸಂಘಟನೆ ಶುರು ಮಾಡುವಾಗ ಆ, ಕೊಡಗು ಹಾಗೂ ಕೊಡವರ ಆ, ಇವತ್ತಿನ ಸ್ಥಿತಿಗತಿ ಬಗ್ಗೆ ಒಂದು ಸರ್ವೆ ಮಾಡಬೇಕು ಅಂತ ಅವತ್ತಿಂದ ಹೇಳಿದ್ವಿ. ಅದರಲ್ಲಿ ಮೊದಲನೇದಾಗಿ ನಮ್ಮ ಏನಿದೆ ಈ ಮಂದು ಮಾನ್ಯ ಆಗಿರ್ಬೋದು, ನಮ್ಮ ಕೊಡವ ತಕ್ಕರಾಗಿರ್ಬೋದು, ಹಾಗೆ ನಮ್ಮ ಕೊಡಗಿನಲ್ಲಿ ನೆಲೆಯಿರುವಂಥ ದೇವಸ್ಥಾನಗಳ ಬಗ್ಗೆ ಆಗಿರ್ಬೋದು, ಹಾಗೆ ಕೊಡವ ಮನೆತನಗಳ ಬಗ್ಗೆ ಆಗಿರ್ಬೋದು. ಸೊ ಇದೆಲ್ಲ ವಿಷಯದ ಬಗ್ಗೆ ನಾವು ಒಂದು ಸರ್ವೆಯನ್ನು ಮಾಡಿ ಸುಮಾರು ಹದಿನೇಳು ಎರಡು ಸಾವಿರ ಎರಡರಿಂದ ಮೂರು ಬಾರಿ ರಿವೆರಿಫಿಕೇಶನ್ ಮಾಡಿ ಸರ್ವೆ ಮಾಡಿದ್ದೀವಿ. ಇದರಲ್ಲಿ ನಾವು ಪ್ರತಿ ಊರೂರಿಗೆ ಭೇಟಿ ಕೊಟ್ಟು ಅಲ್ಲಿರುವಂಥ ಮಂದು ಮನೆ ಆಗಿರ್ಬೋದು, ಆ ಮಂದು ಈಗ ಎಷ್ಟು ಮಂದುಗಳು ಈಗ ಆಕ್ಟಿವ್ ಆಗಿದೆ, ಎಷ್ಟು ಇನ್ಆಕ್ಟಿವ್ ಆಗಿ ಮುಚ್ಚಿ ಹೋಗಿದೆ, ಹಾಗೆ ಕೊಡವರಲ್ಲಿ ತಕ್ಕಾಮ ಹೇಳುವಂಥದ್ದು ಭಾರಿ ಒಂದು ಪ್ರಮುಖವಾದ ಒಂದು ವಿಷಯ. ಅದೇ ರೀತಿಯಲ್ಲಿ ತಕ್ಕಾಮ ಹೇಳುವಂಥದ್ದು ಯಾವ ಯಾವ ಮಟ್ಟದಲ್ಲಿ ಇವತ್ತು ಆಕ್ಟಿವ್ ಆಗಿದೆಯಾ, ಎಷ್ಟು ಜಾಗದಲ್ಲಿ ನಿಂತೋಗಿದೆ, ಇದರ ಬಗ್ಗೆ ಒಂದು ಮಾಹಿತಿ ಸಂಗ್ರಹ ಮಾಡಿದ್ದೀವಿ. ಹಾಗೆ ದೇವಸ್ಥಾನಗಳ ಬಗ್ಗೆ ಹಿಂದಿನ ಕಾಲದಲ್ಲಿ ಯಾವ ಥರ ಆಚರಣೆ ನಡೀತಿತ್ತು, ಈಗಿನ ಕಾಲದಲ್ಲಿ ಯಾವ ಥರ ಆಚರಣೆಗಳಾಗ್ತಿದೆ, ಅದರ ಬಗ್ಗೆ ಒಂದು ಮಾಹಿತಿ ಕಲೆ ಹಾಕಿದ್ದೀವಿ. ಹಾಗೆ ಮುಖ್ಯವಾಗಿ ಕೊಡವ ಕುಟುಂಬಗಳು, ಕೊಡವ ಕುಟುಂಬಗಳ ವಿಷಯ ಬಂದಾಗ ಇವತ್ತಿನ ದಿವಸ ಎಷ್ಟು ಕೊಡವ ಕುಟುಂಬಗಳಿದೆ, ಸುಮಾರು ಮುನ್ನೂರು ನಾನ್ನೂರು ವರ್ಷಗಳಿಂದ ಎಷ್ಟು ಕೊಡವ ಕುಟುಂಬಗಳಿತ್ತು. ಹಾಗೆ ಕೊಡವ ಕುಟುಂಬಗಳ ವಿಷಯಕ್ಕೆ ಬಂದಾಗ ಆ ಕುಟುಂಬಗಳಿಗೆ ಬೇಕಾದಂಥ, ಕುಟುಂಬಗಳಿಗೆ ಇರಬೇಕಾದಂಥ ಮೂಲ ಆಚರಣೆಗಳೇನಿದೆ, ಸೊ ಇದನ್ನೆಲ್ಲ ಯಾವ ರೀತಿಯಲ್ಲಿ ಅವರು ಮಾಡ್ಕೊಂಡು ಬರ್ತಿದ್ದಾರೆ ಅದನ್ನೆಲ್ಲ ಮಾಹಿತಿಯನ್ನು ಇವತ್ತು.
ನಾವು ದಾಖಲೀಕರಣ ಮಾಡಿದ್ದೀವಿ.
ಟ್ರಸ್ಟ್ನ ಪ್ರಮುಖರಾದ ಚೇಂದಂಡ ಶಮಿ ಮಾತನಾಡಿ, ಕಾರ್ಯಕ್ರಮದಲ್ಲಿ ಜನಪ್ರಿಯ ನೃತ್ಯಗಳು, ಕೈಲ್ಪೋತ್, ಪುತ್ತರಿ ಆಚರಣೆ, ಸಾಂಪ್ರದಾಯಿಕ ನೃತ್ಯ, ಹಾಡುಗಳು, ಕಲಾ ಪ್ರಕಾರಗಳನ್ನು ಪ್ರದರ್ಶಿಸಲಾಗುವುದು. ಯುವ ಪೀಳಿಗೆಗೆ ಸಂಸ್ಕೃತಿ, ಆಚಾರ ವಿಚಾರಗಳ ಬಗ್ಗೆ ಅರಿವು ಮೂಡಿಸುವ ನಿಟ್ಟಿನಲ್ಲಿ ವಿವಿಧ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ದೇವತಕ್ಕರೊಂದಿಗೆ ವಿಮರ್ಶೆ, ಆರೋಗ್ಯ ರಕ್ಷಣೆ ಮತ್ತು ಸುಧಾರಣೆ, ಬಿಸಿನೆಸ್ ಸಮಾವೇಶ, ನಾಡಮಣ್ ನಾಡಕೋಳ್ ಸಮಾವೇಶ, ಸಾಂಸ್ಕೃತಿಕ ಸ್ಪರ್ಧೆಗಳು, ಕರಕುಶಲ ಮೇಳ ನಡೆಯಲಿವೆ ಎಂದರು.
ಆ, ಆ, ಸಮಾವೇಶಗಳಿರ್ಬೋದು, ಅದನ್ನು ಹಮ್ಮಿಕೊಳ್ಳಲಿದ್ದೇವೆ. ಇದರಲ್ಲಿ ಎರಡನೇ ದಿನದಂದು ನಾವು ಮುಖ್ಯವಾಗಿ ಮೂರು ಕಾನ್ಕ್ಲೇವ್ಗಳನ್ನು ಹಮ್ಮಿಕೊಂಡಿದ್ದೇವೆ. ಅದರಲ್ಲಿ ಹೆಚ್ ಆರ್ ಆ್ಯಂಡ್ ಟ್ರೈನಿಂಗ್, ಇದರಲ್ಲಿ ಲೀಡರ್ಶಿಪ್ ಹೊಸದಾಗಿ ಕ್ರಿಯೇಟ್ ಮಾಡುವುದಕ್ಕಾಗಿ, ಜೊತೆಗೆ ಈಗಿನ ಯುವಕ ಯುವತಿಯರುಗಳು ಕೆಲಸಕ್ಕೆ ಸೇರೋದಕ್ಕೆ ಏನಾದರೂ ನಮ್ಮ ಕಡೆಯಿಂದ ಸಹಾಯ ಮಾಡುವುದಕ್ಕಾಗಿ ನಾವು ಆ ಗ್ರೂ ಆ ಪರ್ಟಿಕ್ಯುಲರ್ ಇದರ ಪರ್ಟಿಕ್ಯುಲರ್ ಕ್ಯಾಟಗರಿಯಲ್ಲಿ ನಾವು ತುಂಬ ಜನರನ್ನು ನಾವು ಆಹ್ವಾನಿಸಿದ್ದೇವೆ. ಅವರ ಏನು ಎಕ್ಸ್ಪೀರಿಯನ್ಸ್ ಇದೆ, ಅದನ್ನು ಅವರು ಮಾತನಾಡಲಿದ್ದಾರೆ.
ಸುದ್ದಿಗೋಷ್ಠಿಯಲ್ಲಿ ಟ್ರಸ್ಟ್ ನಿರ್ದೇಶಕ ಪಾಲೆಂಗಡ ಅಮಿತ್ ಭೀಮಯ್ಯ, ಟ್ರಸ್ಟ್ ಪ್ರಮುಖರಾದ ಬೊಳ್ಳೇರ ಪೃಥ್ವಿ ಪೂಣಚ್ಚ, ಚೊಟ್ಟೆಯಂಡ ಸಂಜು ಕಾವೇರಪ್ಪ, ಮಲ್ಲೆಂಗಡ ನಿರನ್ ಸೋಮಣ್ಣ ಹಾಜರಿದ್ದರು.